ಬಂದಂತಹ ಎಲ್ಲ ರೈತ ಬಾಂಧವರೇ, ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಯಾವತ್ತು ನಿನ್ನ ಕರ್ಮವನ್ನು ನೀನು ಮಾಡು, ಅದರ ಪರಿಣಾಮ ಪ್ರತಿಫಲ ಅದನ್ನು ಅಪೇಕ್ಷಿಸಬೇಡ ಅಂತ. ನಿಜವಾಗ್ಲೂ ಅದನ್ನು ತಮ್ಮ ಜೀವನದಲ್ಲಿ ಯಾರು ಎಷ್ಟು ಬಳಸ್ಕೊಂಡಿದ್ದಾರೋ ಗೊತ್ತಿಲ್ಲ, ರೈತರಂತೂ ಪ್ರತಿಯೊಬ್ಬರು ಬಳಸ್ಕೊಳ್ತಾ ಇದ್ದಾರೆ, ಅಳವಡಿಸಿಕೊಂಡಿದ್ದಾರೆ. ಯಾಕಂದರೆ ಯಾವುದೋ ಒಂದು ಮೊರಾಲಿಟಿ, ನೈತಿಕತೆ, ಗದ್ದೆಯನ್ನು ನಾವು ಮಾಡಲೇಬೇಕು, ಗದ್ದೆಯಲ್ಲಿ ಬೇಸಾಯ ನಾವು ಮಾಡಲೇಬೇಕು. ಆ ಮೊರಾಲಿಟಿಯಿಂದ, ಆ ನೈತಿಕತೆಯಿಂದ ಎಲ್ಲರೂ ಇವತ್ತು ಬೇಸಾಯ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಗೊತ್ತುಂಟು ಇವತ್ತು ನಮ್ಗೆ ವರ್ಕೌಟ್ ಆಗೋದಿಲ್ಲ, ಅದರಲ್ಲಿ ನಷ್ಟ ಆಗ್ತದೆ ಅಂತ ಎಲ್ರಿಗೂ ಗೊತ್ತುಂಟು. ಆದರೂ ಕೂಡ ಯಾವುದೇ ಅದರಲ್ಲಿ ಈ ವರ್ಷ ನಷ್ಟ ಆದರೂ ಬರುವ ವರ್ಷ ಅಯ್ಯೋ ಅದರಲ್ಲಿ ನಷ್ಟ ಆಗ್ತದೆ ಅಂತ ಯಾರು ಇವತ್ತು ಕೈ ಬಿಡದೆ ಇದ್ದ ಕಾರಣದಿಂದ ಭಾರತದಲ್ಲಿ 140 ಕೋಟಿ ಜನ ಇದ್ದರೂ ಕೂಡ ಇವತ್ತು ಊಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಗ್ರೇಟ್. ಆ ಲೆಕ್ಕದಲ್ಲಿ ಬಹುಶಃ ಬೇರೆ ಯಾವ ದೇಶದಲ್ಲಾಗಿದ್ರು ಅಯ್ಯೋ ಲಾಸ್ ಆಗುವಂಥ ಉದ್ಯಮ ನಾವು ಮಾಡೋದಿಲ್ಲ ಅಂತ ಹೇಳಿ ಕೈ ಬಿಡ್ತಾ ಇದ್ರು. ಆದರೆ ನಮ್ಮಲ್ಲಿ ಹಾಗಲ್ಲ. ರೈತರು ಯಾರೇ ರೈತರಿರಲಿ, ಅವರಿಗೆ ಇಂತಹದ್ದೊಂದು ವಿಷಯ ಏನೇ ಆದರೂ ನಾವು ಬೆಳೆದ್ರೆ ಮಾತ್ರ ಊಟ ಮಾಡಲಿಕ್ಕೆ ಆಗ್ತದೆ, ಅವರಿಗಲ್ಲ ದೇಶದಲ್ಲಿ, ಇಲ್ಲದಿದ್ದರೆ ಎಲ್ಲಿಂದ ಬರ್ತದೆ ಎನ್ನುವ ಒಂದು ಕಾರಣದಿಂದ ಇವತ್ತು ನಮ್ಮಲ್ಲಿ ಕೃಷಿ ನಡೀತಾ ಉಂಟು. ಕೃಷಿ ಲಾಭ ನಷ್ಟ ಆದರೆ ಇನ್ನೊಂದುಂಟು, ಕೃಷಿಯಲ್ಲಿ ಲಾಭ ಬಂದರೂ ಗೊತ್ತಾಗುವುದಿಲ್ಲ, ನಷ್ಟ ಹೇಗೂ ಗೊತ್ತಾಗ್ತದೆ. ಈಗ ಎಷ್ಟು ಸಮಸ್ಯೆ ಅಂದರೆ ಇವತ್ತು ಪ್ರತಿಯೊಬ್ಬರೂ ಈಗ ನಾಳೆ ಕೊಯ್ಲು ಮಾಡೋದು ಹೇಗೆ ಅಂತ ಹೇಳುವ ತಲೆ ಬಿಸಿಯಲ್ಲಿ ಇದ್ದಾರೆ ಬಿಟ್ಟರೆ ಇವತ್ತು ಕಾರ್ಯಕ್ರಮದಲ್ಲಿ ಬ್ರಹ್ಮ ಬಂದು ಬ್ರಹ್ಮಾವರದ ಬ್ರಹ್ಮ ಏನು ಕೊಡ್ತದೆ ಅಂತ ಆಲೋಚನೆ ಇಲ್ಲ. ಯಾಕಂದರೆ ಬಹುಶಃ ಇಲ್ಲಿ ಮಿಷನ್ ಬರಲಿಲ್ಲ ಬಹುಶಃ ಇನ್ನು, ಬಟ್ ಬರ್ತಾ ಇತ್ತು ಈಗ. ಹಾಂ, ಬಹುಶಃ ರಘುಮಧ್ಯಸ್ಥರ ಮಿಷನ್ ಅನ್ನು ತರಿಸೋ ಬಗ್ಗೆ ಭಾರಿ ಹೋರಾಟ ಇರ್ಬೋದು. ಯಾಕಂದರೆ ರಾತ್ರಿ 12 ಗಂಟೆವರೆಗೂ ಕೂಡ ನಿನ್ನೆ ಮೊನ್ನೆ ಎಲ್ಲ ಮಿಷನ್ ಕೆಲಸ ಮಾಡಿದೆ ಅಂತ ಹೇಳಿದರೆ ಲೆಕ್ಕ ಹಾಕಿ ನೀವು, ಮಿಷನ್ ಇಲ್ಲ ನಮ್ಮಲ್ಲಿ. ಬಹುಶಃ ಏನಾಗಿದೆ ಅಂತ ಹೇಳಿದರೆ ಎಲ್ಲ 90% ಮಿಷನ್ಗಳು ಘಟ್ಟದಿಂದ ಬರ್ತದೆ, ಹೋಗಿ ಆಗಿದೆ. ಅವರು ಇಲ್ಲಿ ಇಷ್ಟು ಕಾದು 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 ಮಳೆ ಅಂತ ಹೇಳಿ ಅವರು ವಾಪಸ್ ಹೋದರು. ಮತ್ತು ಇನ್ನೊಂದು ಈ ಸಲ ನಮಗೆ ಸಮಸ್ಯೆ ಆದದ್ದು ಅಂತಂದರೆ ಎಲ್ಲ ಮಳೆ ಬಂದ ಕಾರಣದಿಂದ ಎಲ್ಲ ಒಟ್ಟಿಗೆ ಈಗ ಕೊಯ್ಲು ಮಾಡಬೇಕು, ಆವಾಗ ಮಿಷನ್ ಶಾರ್ಟೇಜ್. ಇಲ್ಲದಿದ್ದರೆ ಒಂದೊಂದು ಹಂತದಲ್ಲಿ ಕೊಯ್ಲು ಆಗ್ತಾ ಇದ್ರೆ ನಮ್ಗೆ ಅಷ್ಟು ಸಮಸ್ಯೆ ಆಗ್ತಿರ್ಲಿಲ್ಲ ಏನೋ. ಎಲ್ಲ ಒಂದೇ ಸಲ ಈಗ ನಾಳೆ ನಮ್ಮ ಗದ್ದೆಗೆ ಬರಲಿ ನಮ್ಮ ಗದ್ದೆಗೆ ಬರಲಿ, ಒಂದು ಮಿಷನ್ ಇದ್ದರೆ ಆ ಮಿಷನ್ನಿಂದ 50 ಜನ ಇದ್ದಾರೆ. ಈಗ ಕಾವಡಿ ಬೈಲ ಅಥವಾ ಈ ಕಾರ್ಕಡ ಬೈಲಲ್ಲೆಲ್ಲ ನೋಡಬೇಕು, ಅಡ್ಡ ಬಿದ್ದಿದೆ. ಆದರೆ ಇದು ಸಹ್ಯಾದ್ರಿ ಬ್ರಹ್ಮ ಅಡ್ಡ ಬೀಳುವುದಿಲ್ಲ ಅಂತ ಹೇಳಿದ್ದಾರೆ ಮೇಡಮ್. ಹಾಗೆ ಕೃಷಿ ಒಂದು ಕಾಲ ಇತ್ತು, ಒಂದು ನಮ್ಮ ಆ ಕಾಲ ಒಂದಿತ್ತು, ದಿವ್ಯ ತಾನಾಗಿತ್ತು ಅಂತ ಹೇಳುವ ಒಂದು ಮಾತಿದೆ. ಹಾಗೆ ಒಂದು ಕಾಲ ಇತ್ತಂತೆ. ಆ ಕಾಲದಲ್ಲಿ ಒಂದು ಮುಡಿ ಅಕ್ಕಿ, 100 ತೆಂಗಿನಕಾಯಿ ಮತ್ತು 1 ಪವನ್ ಚಿನ್ನ ಎಲ್ಲ ಒಂದೇ ರೇಟ್ ಇದ್ದದ್ದು. ಬಹುಶಃ ಆ ರೇಟೆಲ್ಲ ನಾವು ನಿರೀಕ್ಷೆ ಮಾಡುವ ಹಾಗಿಲ್ಲ, ಅಂತಹ ರೇಟ್ ಇತ್ತು. ಆ ಕಾರಣದಿಂದ ಏನಾಯ್ತು ಅಂತ ಹೇಳಿದರೆ ರಸ್ತೆ ಬದಿಯಲ್ಲಿರುವ ಜಾಗ ಎಲ್ಲ ಬೇರೆಯವರಿಗೆ ಮಾರಿ ಎಲ್ಲ ಬಂದು ಇಲ್ಲಿ ಒಳಗೆ ಬೈಲಲ್ಲಿ ಕೂತರು.
ಸಾಧಾರಣ ಇಲ್ಲಿ ಬೈಲಲ್ಲಿ ಕೂತವರೆಲ್ಲ ರಸ್ತೆ ಬದಿ ಜಾಗ ಇದ್ರು ಅದೇ ಅಂತ ಅದೆಲ್ಲ ಹಾಡಿ, ಆ ಹಾಡಿಯಲ್ಲಿ ಎಂತ ಮಾಡೋಕತ್ತ, ಆ ಬೆಟ್ಟಲ್ಲಿ ಎಂತ ಮಾಡೋಕತ್ತ ಅಂತ ಹೇಳಿ ಎಲ್ಲ ಈ ಇದು ಅದರಲ್ಲಿ ಬೆಟ್ಟಲ್ಲೇ ಹಾಡಿಯಲ್ಲಿ ಎಂತ ಭತ್ತ ಬೆಳಕತ್ತ ಅಂತ. ಭತ್ತದ ಬೆಳೆಗೆ ಅಂತಹ ಒಂದು ಮಹತ್ವ ಇದ್ದಂತಹ ಕಾಲ ಎಲ್ಲಿವರೆಗೆ ಇತ್ತು ಮಹತ್ವ ಅಂತ ಹೇಳಿದರೆ, ನೀವು ಬಹುಶಃ ಒಂದು ವಾರವೋ 2 ದಿನವೋ 4 ದಿನದ ಭತ್ತ ಅಕ್ಕಿ ಮಾತ್ರ ಇಟ್ಕೊಳ್ಳಿಕ್ಕೆ ಸಾಧ್ಯ, ಉಳಿದದ್ದೆಲ್ಲ ನೀವು ಗೌರ್ಮೆಂಟಿಗೆ ಕೊಡಬೇಕು, ನಿಮ್ಗೆ ಇಟ್ಕೊಳ್ಳುವ ಹಾಗಿಲ್ಲ ಅಂತ ರೇಷನ್ ಕಾಲವೂ ಒಂದಿತ್ತು. ಆವಾಗ ಅಕ್ಕಿಗೋ ಭತ್ತಕ್ಕೋ ಕೃಷಿಗೋ ಬಹಳ ಮಹತ್ವ ಇತ್ತು. ಇನ್ನು ನಮ್ಮ ಕೋಟ 14 ಗ್ರಾಮದ ಕೃಷಿಯ ಬಗ್ಗೆ ಹೇಳುವುದಾದ್ರೆ, ನಾವು ಕೃಷಿಯಲ್ಲಿ ಬಹಳ ಮುಂಚೂಣಿಯಲ್ಲಿದ್ದೇವೆ, ಎರಡು ಮಾತಿಲ್ಲ. ಈಗದ್ದಲ್ಲ, ಈಗೆಲ್ಲ ಸ್ವಲ್ಪ ಹಿಂದ್ಬಿತ್ತು ನಾವೀಗ. ಆದರೆ ಸಾಧಾರಣ ನೀವು ಐರೋಡಿ ಆ ಪಾಂಡೇಶ್ವರದಿಂದ ಹಿಡಿದು ಮಣೂರುವರೆಗೂ ಕೂಡ ನಮ್ಮಲ್ಲಿ ಗದ್ದೆ ಯಾವ ಕಾಲಕ್ಕೂ ಖಾಲಿ ಇರ್ತಾ ಇದ್ದದ್ದು ಬಹಳ ಕಡಿಮೆ. 2 ಬೆಳೆ 3 ಬೆಳೆ, ಭತ್ತ ಆದ ಮೇಲೆ ಉದ್ದಿರ್ಬೋದು ಅಥವಾ ಬೇರೆ ಬೇರೆ ಧಾನ್ಯಗಳಿರ್ಬೋದು, ಎಲ್ಲ ಬೆಳೀತಾ ಇತ್ತು. ಎಲ್ಲಿವರೆಗೆ ಸನ್ಫ್ಲವರ್ ತುಂಬ ಬೆಳೀತಾ ಇದ್ರು ಸರ್, ಇಲ್ಲಿ ಧನಂಜಯ ಸನ್ಫ್ಲವರ್ ಬೆಳೀತಾ ಇದ್ರು. ಇದೇ ನಮ್ಮ ಇದರಲ್ಲಿ ಸನ್ಫ್ಲವರ್, ಎಳ್ಳು, ಯಾವ ಬೆಳೆ ನಾವು ಬಹುಶಃ ಒಂದು ಏಪ್ರಿಲ್ ಮೇ ತಿಂಗಳು 2 ತಿಂಗಳು ಮಾತ್ರ ಖಾಲಿ ಇಡ್ತಾ ಇದ್ದದ್ದು ಬಿಟ್ಟರೆ ಉಳಿದ ಹಾಗೆ ಅಷ್ಟೂ ಬೆಳೆಗಳನ್ನು ಬೆಳೀತಾ ಇದ್ದಂತಹ ಗದ್ದೆ. ಮತ್ತು ನಮ್ಮಲ್ಲಿ ಈಲ್ಡ್ ಜಾಸ್ತಿ ಬರ್ತದೆ ಅಂತ ಹೇಳೋದಕ್ಕೆ ಕಾರಣ ಉಂಟು. ಒಂದು ಕಾಲದಲ್ಲಿ ಸಾಕಷ್ಟು ಹೊಳೆ ಕೆಸರು ಹಾಕಿದ್ದೇವೆ. ಇಲ್ಲಿನ ಎಲ್ಲ ಗದ್ದೆಗಳಿಗೂ ಕೂಡ ಒಂದು ಕಾಲದಲ್ಲಿ ಸಾಕಷ್ಟು ಹೊಳೆ ಕೆಸರು ಬಿದ್ದ ಕಾರಣದಿಂದ ಇವತ್ತಿಗೂ ಅದು ಮೇಂಟೈನ್ ಆಗ್ತಾ ಉಂಟು. ನೀವು ಹೇಳಿದ್ರಲ್ಲ, ಬುಡದಲ್ಲಿ ಕಾಲು ಹಾಕಿದರೆ ಅಷ್ಟು ಎರೆಹುಳುಗಳು ಕಾಣ್ತದೆ ಅಂತ. ಅದಕ್ಕೆ ಕಾರಣ ಒಂದು ಕಾಲದಲ್ಲಿ ಸಾಕಷ್ಟು ಇದು ಗೊಬ್ಬರ ಹಾಕಿದ್ದೇವೆ, ಆ ನಂತರ ಹೊಳೆ ಕೆಸರು ಹಾಕಿದ್ದೇವೆ. ಇನ್ನು ಸಹ್ಯಾದ್ರಿ ಬ್ರಹ್ಮ ಈಗ ರಿಲೀಸ್ ಆಗ್ತಾ ಇದೆ, ಅದಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತೇನೆ. ಯಾಕೆ ಕೇಳಿದರೆ, ಫಲ್ಗುಣ ಬಹಳ ಕಾಲ ನಮ್ಮ ಊರನ್ನು ಆಳಿದಂತಹ ಒಂದು ವೆರೈಟಿ ಫಲ್ಗುಣ. ಕಣೆ ಇತ್ತು, ಕಣೆ ಬಂತು, ಅದಕ್ಕೆ ಕಡೆಗೆ ಕಣೆಯಿಂದ ನಮಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಕಡೆಗೆ ಆವಾಗ ನಮಗೆ ಅಯ್ಯೋ ಇದ್ರ ಬದಲು ಬೇರೆ ಯಾವುದು ಬೇಕು ಯಾವುದು ಬೇಕು ಅಂತ ಹೇಳುವಾಗ ಬಂದದ್ದು ನಮಗೆ MO4 ಬಂತು. ಅದರ ಮಧ್ಯದಲ್ಲಿ ಅನೇಕ ವೆರೈಟಿಗಳು ಬಂದು ಹೋಗಿದೆ. ಈಗ MO4 ನಂತರವೂ ಕೂಡ ಸಾಕಷ್ಟು ಇವರೇ ಕೆಲವು ವೆರೈಟಿಗಳನ್ನು ರಿಲೀಸ್ ಮಾಡಿದ್ದಾರೆ. ಬಟ್ ನಿಂತ ವೆರೈಟಿ ಯಾವುದು ಕೇಳಿದರೆ MO4. 95, 96ರಲ್ಲಿ ಬಹುಶಃ ಕುಮಾರಸ್ವಾಮಿ ಅವರು ಇದ್ದ ಕಾಲದಲ್ಲ, ಡಾಕ್ಟರ್ ಕುಮಾರಸ್ವಾಮಿ ಅವರು ಇದ್ದ ಕಾಲದಲ್ಲಿ ರಿಲೀಸ್ ಆದ ವೆರೈಟಿ ಅದು. ಎಲ್ಲಿವರೆಗೆ ಅಂತ ಹೇಳಿದರೆ ಅದರ ಹಿಂದಿದ್ದ ಫಲ್ಗುಣವ ಅಥವಾ ಉಳಿದ ಎಲ್ಲ ವೆರೈಟಿಗಳು ಕೂಡ ಕಳೆದ 20-30 ವರ್ಷಗಳಿಂದ ಯಾವ ವೆರೈಟಿಯೂ ಅದರ ಎದುರು ನಿಲ್ಲಿಲ್ಲ. ಈಗ ಸಹ್ಯಾದ್ರಿ ಬ್ರಹ್ಮವನ್ನು ರಿಲೀಸ್ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಅದು ರೈತರಿಗೆ ಹೆಚ್ಚಿನ ಇಳುವರಿಯನ್ನು ಕೊಡಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ನನಗೆ ಅನ್ನಿಸೋದು, ನಮ್ಮಲ್ಲಿ ಬಹಳ ನಾವು ಬೆಳೀತಾ ಇದ್ದ ಇನ್ನೊಂದು ವೆರೈಟಿ ಅಂತ ಹೇಳಿದರೆ ಗೌರಿ, ಬೆಳ್ತಿಗೆ ಅಕ್ಕಿಗೆ. ಈಗ ಗೌರಿ ಬೇಕಂತ ಹೇಳಿದರೆ ಗೌರಿ ಇಲ್ಲದೆ ಹೋಯ್ತು ನಮಗೆ. ಗೌರಿ ಅಥವಾ ಬೆಳ್ತಿಗೆ ಅಕ್ಕಿ ವೆರೈಟಿಯೇ ಇಲ್ಲ.
ನಮಗೆ ಬೆಳ್ತಿಗೆಗೂ ಕೂಡ ಒಂದು ವೆರೈಟಿ ಬೇಕು. ಹಿಂದೆ ಗೌರಿ ಬೆಳೀತಾ ಇದ್ರು. ಈಗ ಮೊದಲೆಲ್ಲ ನಾವು ನಮಗೆ ಬೇಕಾದ ಅಕ್ಕಿಯನ್ನು ಈಗಿನ ಹಾಗೆ ಮಾರ್ಕೆಟಿಗೆ ಹೋಗಿ ತಗೊಳ್ಳುವಂಥದ್ದು ಪಂಚಾಯತಿಗೆ ಇರಲಿಲ್ಲಲ್ಲ. ನಮ್ಮ ಮನೆಗೆ ಬೇಕಾದದ್ದನ್ನು ನಾವೇ ಬೆಳೀತಾ ಇತ್ತು. ಆವಾಗಂತೂ ಗೌರಿ ಬಹಳ ಸ್ವಲ್ಪ ಹೈಟ್ ಬರ್ತದೆ, ಗೌರಿಯನ್ನು ಬೆಳೀತಾ ಇದ್ರು. ಆದರೆ ಈಗ ನಮಗೆ ಅದೇ ನಮಗೆ ಬೇಕಾದ ಒಂದು ಬಿಳಿ ಬೆಳ್ತಿಗೆ ಅಕ್ಕಿಯ ವೆರೈಟಿ ಒಂದು ಆದಷ್ಟು ಪ್ರಯತ್ನ ಮಾಡಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತು ಡ್ಯೂರೇಷನ್ನು ಅಷ್ಟೇ 135 ಇರಬೇಕು.
ಹೌದು, ಆಗುದಿಲ್ಲ.
90 ದಿವಸಕ್ಕಿದ್ರೆ ಯಾರು ಕೊಯ್ಯೋರಿಲ್ಲ,
ಇನ್ನು ನನಗೆ ನೆನಪಾಗುವುದು ಈ ಹೊತ್ತಿಗೆ 25 ವರ್ಷದ ಹಿಂದೆ ನಾನು ಬ್ರಹ್ಮಾವರದಲ್ಲಿ ಇರುವಾಗ ಬಹುಶಃ 2000 2001ರ ಇಸ್ವಿ ಹೊತ್ತಿಗೆ ಬ್ರಹ್ಮಾವರದ ವಸ್ತು ಪ್ರದರ್ಶನದಲ್ಲಿ ಸಾಕಷ್ಟು ಮಿಷನರಿ ಬಂದಿತ್ತು ಉಪೇಂದ್ರ. ದೊಡ್ಡ ದೊಡ್ಡ ಈಗ ನಾವು ಕಾಣ್ತಾ ಇರುವ ಮಿಷನ್ ಎಲ್ಲ 2001ರಲ್ಲಿ ನಮ್ಮ ಬ್ರಹ್ಮಾವರದ ಕೃಷಿ ಕೇಂದ್ರದಲ್ಲಿ ವಸ್ತು ಪ್ರದರ್ಶನದಲ್ಲಿ ಬಂದಾಗ ಎಲ್ಲ ರೈತರು ಹೇಳಿದ್ರು, ಇದೆಲ್ಲ ನಮ್ಗೆ ಅಲ್ಲಪ್ಪ, ಇದೆಲ್ಲ ಘಟ್ಟದ ಮೇಲೆ ಹೊಲಾಡ್ ಗದ್ದೆ ಇದ್ರೆ ಹತ್ತು ನಮ್ಗೆ ಹತ್ತಂತ. ಈಗ ನಾವು ಎಲ್ಲಿವರೆಗೆ ಅದರ ಮೇಲೆ ಡಿಪೆಂಡೆನ್ಸಿ ಆಗಿದೆ ಅಂದರೆ, ನಾವೊಂದು 5 ಸೆಂಟ್ಸ್ ಇದ್ರೂ ಬಹುಶಃ ನಾವು ಕೈ ಕೊಯ್ಲು ಮಾಡೋದಿಲ್ಲ, ಮಿಷನ್ನೇ ಬರಲಿ ಅಂತ.
ಯಾರೂ ಇಲ್ಲ.
ಹಾ, ಅಲ್ಲ, ಅನಿವಾರ್ಯ ಸರಿ, ಒಳ್ಳೇದಲ್ಲ, ಜನರ ಜೀವನ ಇದು ಎತ್ತರ ಆಗಿದೆ ಅಂತ ಲೆಕ್ಕ. ಅದು ಒಳ್ಳೆ ಸ್ಟ್ಯಾಂಡರ್ಡ್, ಅದೇ ಸ್ಟ್ಯಾಂಡರ್ಡ್ ಆಫ್ ಲೈಫ್ ಸ್ವಲ್ಪ ಹೈಟ್ ಆಗಿದೆ, ಒಳ್ಳೇದಾಯಿತು.
ಸ್ಟ್ಯಾಂಡರ್ಡ್ ಜಾಸ್ತಿ ಆಗಿದೆ.
ಅಂದರೆ ನಾವು ಯಾವಾಗಲೂ ಲೇಬರ್ ಆಗಲಿ ಅದರ ದುರ್ಬಳಕೆ ಆಗಬಾರ್ದು. ಈಗ ಮಿಷನರಿ ಇರುವಾಗ ಆದಷ್ಟು ಮಿಷನರಿಯನ್ನು ಬಳಸೋದು ಒಳ್ಳೆಯದು. ಇನ್ನು ನಾಟಿ ಮಿಷನ್ ಕೂಡ ಈಗ ಬಹುಶಃ ಒಂದೊಂದು ಬೈಲಿಗೆ ಒಂದು 10-10 ಬಂತು ಅಥವಾ ಪ್ರತಿಯೊಬ್ಬರು ಮನೆಯಲ್ಲೊಂದು ಇಟ್ಟುಕೊಳ್ಳುವ ಮಟ್ಟಿಗೆ ಬಂದಿದೆ. ಒಂದು ಪುಣ್ಯ ಅಂತ ಹೇಳಿದರೆ ಸರ್ಕಾರದಿಂದ ಅದಕ್ಕೆ ಬೇಕಾದಂತಹ ಪ್ರೋತ್ಸಾಹ ಕೂಡ ನಮಗೆ ದೊರಕಿದೆ, ಅದರಲ್ಲಿ ಎರಡು ಮಾತಿಲ್ಲ. ಸಾಕಷ್ಟು ನಮಗೆ ಸಬ್ಸಿಡಿಯನ್ನು ಕೊಟ್ಟಿದ್ದಾರೆ ಅಲ್ವಾ?
6 ವರ್ಷದಿಲ್ಲದೆ ಯಾರೂ ಸಾಗುವಳಿ ಮಾಡೋದಿಲ್ಲ.
ಹೌದೌದು, ಹಾರ್ವೆಸ್ಟ್ ಬೇಕೇ. ಆದರೆ ನಮ್ಗೆ ಈಗ ಈ ಬೇಕಾದದ್ದೇನಂತ ಹೇಳಿದರೆ ಒಂದು ಒಳ್ಳೆ ಇಳುವರಿ ಬೇಕು. ಭತ್ತದಲ್ಲಿ ನಾನು ಹೇಳ್ತಾ ಇರೋದು, ಒಂದು ಇಳುವರಿ ಬೇಕು. ಎರಡನೇದು ಮಾಡಲಿಕ್ಕೆ ಈಗ ಮಿಷನ್ ಬಂದಿದೆ. ಆನಂತರ ಕಳೆನಾಶಕಗಳು ಸಾಕಷ್ಟು ಉಪಯೋಗಿಸ್ತಾ ಇದ್ದಾರೆ. ಈಗ ಮೊದಲೆಲ್ಲ ಕಳೆನಾಶಕ ಉಪಯೋಗಿಸೋದಿಲ್ಲ, ಈಗ ಉಪಯೋಗಿಸ್ತಾರೆ. ಉಪಯೋಗಿಸದೆ ಇಲ್ಲ, ನಾವು ಅದನ್ನು ಹಾಗೆ ಮಾಡ್ತೇನೆ. ಇವನ್ ವೀಡಿಂಗಿಗೆ ಕೂಡ ಕೆಲವು ಮಿಷನ್ಗಳು ಬರ್ಬೋದು ಇನ್ನು. ಈಗ ಬೇಕಾದಷ್ಟು, ಮೊದಲಿನ ಹಾಗಲ್ಲ. ಈ ವರ್ಷದಿಂದ ಬರುವ ವರ್ಷಕ್ಕೆ ಹೊಸ ಹೊಸ ಮಿಷನ್ ಎಷ್ಟು ಬರ್ತದೆ ಈಗ.
ಅದು ಬ್ಯಾಟ್ರಿ ಪವರ್ ಫೀಲ್ಡ್ ಬಂದಿಲ್ಲ ಈಗ.
ಹಾಗೆ ಹಾಂ, ಅದೇ ಅದೇ ಆ ಥರ ವೀಡರ್, ಪವರ್ ವೀಡರ್ಗಳು ಬಂದು ಅದು ನಮಗೆ ಆದಷ್ಟು ಲೇಬರ್ ಕಮ್ಮಿ ಆಗುವ ಹಾಗೆ, ಲೇಬರ್ ಕಮ್ಮಿ ಆದ ಕಾರಣದಿಂದ ಇವತ್ತು ನಾವು ಕೃಷಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಾವು ಈ ದೊಡ್ಡ ದೊಡ್ಡ ಮಿಷನ್ಗಳನ್ನು ಉಪಯೋಗಿಸಿದ ಕಾರಣವೇ ನಾವು ಕೃಷಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಒಂದು ಸಮಸ್ಯೆ ಆದದ್ದು ಏನು ಕೇಳಿದರೆ, ನಮಗೆ ಈ ಭತ್ತದ ಕಟಾವಿನ ಮಿಷನ್ನಿನ ಬಾಡಿಗೆ ನಮಗೆ ಅತಿ ಆಯಿತು.
2.5
2500, 2600 ಬಾಡಿಗೆ ನಿಜವಾಗ್ಲೂ ಹೆಚ್ಚು. ಈಗ ಒಂದು ಉದಾಹರಣೆ ಹೇಳುವುದಾದ್ರೆ, ಒಂದು ಹಿಟಾಚಿ, ಈಗ ಮಣ್ಣು ಹರಡುವಂಥ ಹಿಟಾಚಿ ಬರ್ತದೆ, ಅದಕ್ಕೆ 1000 ರೂಪಾಯಿ ಬಾಡಿಗೆ, 900, 1000 ರೂಪಾಯಿ ಹಿಡೀರಿ.
900 ರೂಪಾಯಿ
ಈಗ ಇದು ಅಷ್ಟು ಕೆಲಸ ಇಲ್ಲ ಇದಕ್ಕೆ, ಇದು 1500 ರೂಪಾಯಿ ಬಾಡಿಗೆ ಈಗ ಮಾಡಿದ್ರು ಕೂಡ ವರ್ಕೌಟ್ ಆದೀತು.
ದಾವಣಗೆರೆಯಲ್ಲಿ 3300.
ಅಲ್ಲ ಸರ, ಹಿಟಾಚಿ ರೇಟು ಒಂದೇ, ಅದ್ರ ರೇಟು ಒಂದೇ, ಮಿಷನ್ ರೇಟ್ ಒಂದೇ.
ರೇಟ್ ಒಂದೇ. ಹಿಟಾಚಿಗೆ ಈಗ 30 ಲಕ್ಷ ಚಿಲ್ಲರೆ ಆಗ್ತದೆ. JCBಗೆ ಮಿನಿ ಹಿಟಾಚಿ ಅಲ್ಲ, ದೊಡ್ಡ ಹಿಟಾಚಿ, ದೊಡ್ಡ ದೊಡ್ಡದೇ ಲೆಕ್ಕ ಹಾಕುವ 30 ಲಕ್ಷ.
27 ಮಿನಿ ಹಿಟಾಚಿಗೆ 27. ಹಾಂ, ಇರಲಿ, 30 ಲಕ್ಷ ಇರಲಿ. ಸೇಮ್ ಸೇಮ್
ಒಂದು JCBಗೆ 36 ಲಕ್ಷ. ಅದೆಲ್ಲ 1,000 ರೂಪಾಯಿ ಬಾಡಿಗೆಗೆ ಬರ್ತದೆ.
ಅಷ್ಟೇ ಕನ್ಸಂಪ್ಷನ್ ಡೀಸೆಲ್ ಅಲ್ಲ.
ಡೀಸೆಲ್ ಕನ್ಸಂಪ್ಷನ್ ಅಥವಾ ಖರ್ಚು ಎಲ್ಲ ಸಾಧಾರಣ ಒಂದೇ ಇರ್ತದೆ. ಆದರೆ 1,000 ರೂಪಾಯಿಯಿಂದ 1,500 ರೂಪಾಯಿ ಇರಬೇಕಾದಂತಹ ಬಾಡಿಗೆಗೆ ನಾವು 1,000 ರೂಪಾಯಿ ಹೆಚ್ಚು ಕೊಡ್ತಾ ಇದ್ದೇವೆ.
Point correct, point correct. ಎಷ್ಟು ದಿವಸ ಯೂಸ್ ಮಾಡ್ತೀರಿ? ಅದು 365 ದಿವಸ ಅದೊಂದು ಪಾಯಿಂಟ್
ಏನು ಅದು ಮೊನೊಪೊಲೈಸ್ ಆಗಿತ್ತು.
ಅಲ್ಲ, ಮೊನೊಪೊಲಿ ಅಲ್ಲ, ಇದು ಕ್ರಮೇಣ ಸರಿ ಆಗ್ತದೆ.
ಅದು.
ನಾವು ಆಸೆ ಇಟ್ಕೊಳ್ಳುವ, ನಾವು ಜೀವನದಲ್ಲಿ ಸ್ವಲ್ಪ ಆಸೆ ಇಟ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಇನ್ನೂ ಒಂದಿಷ್ಟು ಮಿಷನ್ಗಳು ಜಾಸ್ತಿ ಬಂದರೆ, ಇನ್ನೂ ಗೌರ್ಮೆಂಟಿಂದ ಸಬ್ಸಿಡಿಗಳು ಜಾಸ್ತಿ ಕೊಟ್ಟ ಹಾಗೆ ಮಿಷನ್ಗಳು ಜಾಸ್ತಿ ಬರ್ಬೋದು. ಆವಾಗ ಬಹುಶಃ ಪ್ರಾಯಶಃ ಅದರಲ್ಲಿ ಕೂಡ ನಮಗೆ ಒಂದು ಕಾಂಪಿಟೇಷನ್ ಬಂದು ಕಡಿಮೆ ಬರ್ಬೋದು. ರೇಟ್ ಕಮ್ಮಿ ಆದರೆ ಖಂಡಿತ ನಮಗೆ ಲಾಭ ಆಗ್ತದೆ. ಈ ನಟ್ಟಿ ಮಿಷನ್ನು ಅಷ್ಟೇ, ನಟ್ಟಿ ಮಿಷನ್ನಲ್ಲೂ ಕೂಡ ಈಗ ನಟ್ಟಿ ಮಿಷನಿಗೆ ನಾವು ಎಷ್ಟು ಬಾಡಿಗೆ ಹೇಳ್ತಾ ಇದ್ದಾರೆ ಅಷ್ಟು ಬಾಡಿಗೆ ಅದಕ್ಕೆ ಅಗತ್ಯ ಇಲ್ಲ, ಅದಕ್ಕಿಂತ ಕಮ್ಮಿಯಲ್ಲಿ ಮಾಡ್ಬೋದಲ್ಲ. ಹಾಗಾಗಿ ಅಂತಹ ಬಾಡಿಗೆ ಬಂದರೆ ನಮಗೆ ವರ್ಕೌಟ್ ಆಗ್ತದೆ. ಅಥವಾ ಇನ್ನೊಂದು ದಿನ ಸ್ವಲ್ಪ ಕಮ್ಮಿಯಲ್ಲಿ ನಾವು ನಮಗೆ ಸ್ವಂತ ಪ್ರತಿಯೊಬ್ಬರು ಇಟ್ಕೊಳ್ಳುವ ಹಾಗೂ ಕೂಡ ನಟ್ಟಿ ಮಿಷನ್, ಕೊಯ್ಲಿನ ಮಿಷನ್ ಬಂದರೆ ಬರ್ಬೋದು. ಮತ್ತು ಸಣ್ಣ ಕೊಯ್ಲಿನ ಮಿಷನ್ ಎಲ್ಲ ಬಂದದ್ದೆಲ್ಲ ಫೇಲ್ ಆಗಿದೆ. ಯಾವುದು 4 ಲಕ್ಷದ 5 ಲಕ್ಷದೆಲ್ಲ ಫೇಲ್, ಕೆಲಸ ಮಾಡೋದಿಲ್ಲ, ಅದರ ಪಾರ್ಟ್ ಸಿಕ್ಕುವುದಿಲ್ಲ, ಇಂಥದ್ದೆಲ್ಲ ಫೇಲ್ ಆಗಿದೆ. ಹೀಗೆ ಒಟ್ಟಿನಲ್ಲಿ
ಹಲೋ ಹಲೋ ತಂದ್ಯಾ?
ಕೃಷಿ ಅಂತ ಹೇಳೋದು ನಮಗೆಲ್ಲ ಏನಂತ ಹೇಳಿದರೆ ಅದೊಂದು ಜೀವನ ಮಾರ್ಗ ಆಗಿದೆ.
ಹಲೋ, ನಂಗೊಂದು ತಂದ್ಯಾ? ಹಾಂ, ಏನಕ್ಕ?
ಮತ್ತು ನನಗೆ ಖುಷಿ ಆಗೋದಂತ ಹೇಳಿದರೆ, ಕೃಷಿ ಇದ್ದಕ್ಕಿದ್ದಾಗೆ ಒಂದು ಡಲ್ ಆದಂತಹ ಕೃಷಿ ಈ ಹಂತದಲ್ಲಿ ಈ ಗ್ರಾಮದಲ್ಲಿಯೋ ಪಕ್ಕದಲ್ಲಿಯೋ ಹೆಚ್ಚಾಗಬೇಕಾದ್ರೆ ಕೆಲವು ಆದರ್ಶ ಕೃಷಿಕರು ಅಥವಾ ಕೃಷಿಯಲ್ಲಿ ಸ್ವಲ್ಪ ಹೋರಾಟ ಮಾಡುವವರು ಕಾರಣ ಆಗಿರ್ತಾರೆ.
ಹಲೋ, ಒಂದು ತಂದ್ಯಾ? ಓಕೆ. ಆಮೇಲೆ ರಾಧಾ ಟೀಚರ್ ಮನೇಲಿ ಒಂದು 10 ಪಿಂಡಿ ಕೊಡ್ತೇನೆ ಅಂದ್ರೆ ತಗೊಂಡು ರಾಧಾ ಟೀಚರ್ ಮನೆ ಗೊತ್ತಿತ್ತಲ್ಲ, ರಾಧಾಕೃಷ್ಣ ಅಡಿಗ ಅವ್ರ ಮನೇಲಿ ಒಂದು 10 ಪಿಂಡಿ ಕೊಡ್ತೇನೆ ಅಂದ್ರೆ ಅವ್ರು ಒಂಚೂರು ತಗೊಂಡು
ಒಂದು ಶಿವಪಾದ್ರು ಅವರ ಕಾರಣದಿಂದ, ಅವರ ಪಕ್ಕದ ಭಾಸ್ಕರ ಶೆಟ್ಟರ ಕಾರಣದಿಂದ ಆ ಊರಿನಲ್ಲಿ ಆ ಬಯಲಿನಲ್ಲಿ ಒಂದಿಷ್ಟು ಕ್ರಾಂತಿಯಾಗಿದೆ.
ಕಡೆದಲ್ಲೆಲ್ಲ ಕಡೆಗೆ ಒಂಚೂರು ತಂದಾರಕ್ಕ ಹೌದು, ಅಲ್ಲಿ ಅಲ್ಲೇ ಎದುರು ಹಾಕಿಬಿಡು.
ಇಲ್ಲಿ ರಘು ಮಧ್ಯಸ್ಥರಿದ್ದಾರೆ, ಫೋನಲ್ಲಿದ್ದಾರೆ ಅವರೀಗ. ಆದರೂ ಕೂಡ ಇಲ್ಲೆಲ್ಲ ಬಿಟ್ಟಿದ್ದಾರೆ ಬಹಳ.
ನಂಗೊಂಚೂರು ಲೇಟ್ ಆಗ್ತದೆ, ನಾನು ಕಡೆಗೆ ನಿಂಗೆ ಕಳಿಸ್ತೀನಿ.
ಅಯ್ಯೋ ಇನ್ನು ಕೃಷಿ ಮಾಡೋಕೆ ಆತಿಲ್ಲಪ್ಪ, ಅಯ್ಯ ಬೇಸಾಯ ಯಾರು ಮಾಡ್ತಾರಂತ ಹೇಳುವಾಗ ಆ ಹೊತ್ತಿಗೆ ಇಲ್ಲ ಮಾಡಿ ಮಾರ್ರೆ ಅಂತ ಹೇಳಿ ಅವರು ಯಾವುದೋ ಊರಿಂದ ಬಂದಂತಹ ರಘುಮಧ್ಯಸ್ಥರು ಅವರಿಗೆ ಉತ್ತೇಜನ ಪ್ರೇರಣೆಯನ್ನು ಕೊಟ್ಟು ಪುನಃ ಕೃಷಿಗೆ ಅವ್ರು ಬರುವ ಹಾಗೆ ಮಾಡಿದ್ದಾರೆ.
ಯಾಕಂದ್ರೆ ಮೀಟಿಂಗ್ ಉಂಟು, ಮೀಟಿಂಗ್ ಹುಲ್ಲು ಅಲ್ಲಿ ಒಳಗೆ ಎದುರು ಬದಿಯಲ್ಲಿ ಹಾಕಿಬಿಡು, ಎದುರು ದನದ ಎದುರು ಇತ್ತಲ್ಲ.
ನೀವು ಮಾಡದಿದ್ರೆ ನಾ ಮಾಡಿಸ್ತೇನೆ, ಜನ ಕೊಡ್ತೇನೆ ಅಲ್ದ ಮಧ್ಯಸ್ಥರೇ? ಹಾ, ಆಗ್ಲಿಪ್ಪ ಅಂತೂ ಅಂಥದ್ದನ್ನೆಲ್ಲ ಹಾಗೆ ಅಂತಹ ಕಾರ್ಯಗಳ ಆದ ಕಾರಣದಿಂದ ನಮ್ಮಲ್ಲಿ ಇನ್ನೂ ಕೃಷಿ ಆಗ್ತಾ ಉಂಟು.
ಅಲ್ಲ, ನಮ್ಗೆ ಗುರು ಅವರು ಶಂಕರ್ ಫಸ್ಟ್ ನಟ್ಟಿ ಮಿಷನ್ ಅವರೇ ತರಿಸಿಕೊಟ್ಟಿದ್ದು.
ಕೃಷಿ ಇನ್ನೂ ಬೆಳಿಬೇಕು, ಇನ್ನೂ ಹೆಚ್ಚಾಗಬೇಕು. ನಾವೀಗ ಮತ್ತೊಂದು ಆಗ್ತಾ ಉಂಟು, ಬರೀ ಒಂದು ಕೃಷಿ ಮಾಡಿ ಕೈದಾಗುವಂಥದ್ದು ಆಗ್ತಾ ಉಂಟು. ಹಾಗಾಗಬಾರ್ದು. ಇನ್ನೂ ಕೂಡ ಎರಡನೇ ಬೆಳೆ ಮೂರನೇ ಬೆಳೆ ಮಾಡಿ ಬೇರೆ ಬೇರೆ ಸ್ವಲ್ಪ ನಾನು ಹೇಳಿದ್ದೆ ಸನ್ಫ್ಲವರ್, ಆ ಕಾಲದಲ್ಲಿ ಸನ್ಫ್ಲವರನ್ನು ಸಾಕಷ್ಟು ಬೆಳೆದಿದ್ದಾರೆ, ಇಲ್ಲಿ ಒಳ್ಳೆಯ ಈಲ್ಡ್ ಬಂದಿದೆ.
ಎಳ್ಳು ಎಳ್ಳು ಒಳ್ಳೇದಾಗ್ತದೆ, ಎಳ್ಳು
ಎಳ್ಳು ತುಂಬ ಬೆಳೀತಿದ್ರು. ಆದರೆ ಇಲ್ಲಿ ಎಳ್ಳು ಹೋಗಿ ಇಲ್ಲಿಗ ಬರೀ ಉದ್ದು ಮಾತ್ರ. ಮತ್ತೆ
ನೆಲಗಡಲೆ.
ಯಾವುದನ್ನ ಗಿಳಿ, ಹೌದು. ಇನ್ನು ಮತ್ತೆ ಈಗ ಕಾಡು ಪ್ರಾಣಿಗಳು, ಈಗ ಹೊಸ ಸಮಸ್ಯೆ ಅಂತ ಹೇಳಿದ್ರೆ ನಮ್ಗೀಗ ಕಾಡು ಪ್ರಾಣಿಗಳದ್ದು ಮೊದಲೆಲ್ಲ ಇರಲಿಲ್ಲ. ಮೊದಲೆಲ್ಲ ಕೇವಲ ಮೂಡ್ಲಾಯಿಗೆ ಮಾತ್ರ ಇದ್ದದ್ದು ಅದೆಲ್ಲ. ಆದ್ರೆ ಈಗ ಅದಷ್ಟು ಪಡ್ಲಾಯಿಗೆ ಬಂದಿತ್ತು. ಈಗ ನವಿಲು ಅಥವಾ ಹಂದಿಯೋ, ಕಣೆ ಹಂದಿ, ತರಕಾರಿ ಕೃಷಿ ಬಹಳ. ನಾನು ಇನ್ನೊಂದು ಹೇಳೋದು ತರಕಾರಿ ಕೃಷಿ. ಯಾಕಂದ್ರೆ ನಮ್ಮ ಉತ್ತರ ಕನ್ನಡ ಅಲ್ಲ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಎರಡು ಜಿಲ್ಲೆಗಳಿಗೂ ತರಕಾರಿ ಬರ್ತಾ ಇರುವಂಥದ್ದು ಚಿಕ್ಕಮಗಳೂರು ಅಥವಾ ನ್ಯಾಮತಿ ಬೇಡ, ಕೋಲಾರದಿಂದ ಬರ್ತದೆ. ಅಷ್ಟಷ್ಟು ದೂರದಿಂದ ಅವ್ರು ಯಾವುದನ್ನ ಅಂತ ಹೇಳಿದ್ರೆ, ಈ ನಾವು ತಿನ್ನುವ ಸೌತೆ, ಆ ಸೌತೆಯನ್ನು ಅವ್ರು ತಿನ್ನುವುದೇ ಇಲ್ಲ. ಆ ಸೌತೆಯನ್ನು ಕಳಿಸುವುದೇ ಅವ್ರು, ಬೆಳೆಯುವುದೇ ಅವರು ನಮಗೋಸ್ಕರ.
ಪೂರ ಮಂಗಳೂರು ಸೌತೆ.
ಹಾ, ಮಂಗಳೂರು ಸೌತೆ, ಸಾಂಬಾರು ಸೌತೆ ಅಂತ ಹೇಳಿ ಅವ್ರು ಇಲ್ಲಿ ಕಳಿಸ್ತಾರೆ. ಇಲ್ಲದಿದ್ರೆ ಬೆಂಗಳೂರಿನ ಹೋಟ್ಲ್ಗಳಿಗೆ ಹೋಗ್ತದೆ ಬಿಟ್ಟರೆ ಬೇರೆ ಎಲ್ಲಿಯೂ ಕೂಡ ಅದನ್ನು ಬಳಸು ಅವ್ರದ್ದೇ ಉಪಯೋಗಿಸುವುದಿಲ್ಲ. ಅವರು ಉಪಯೋಗಿಸದೇ ಇರುವುದನ್ನು, ಅವರಿಗೆ ಅಲ್ಲಿ ಲೋಕಲ್ ಮಾರ್ಕೆಟ್ ಇಲ್ಲದೆ ಇರುವುದನ್ನು ಅವರು ಬೆಳೆದು ಇಲ್ಲಿ ಕಳಿಸಿಕೊಟ್ಟು ಇಲ್ಲಿ ಅವರಿಗೆ ಲಾಭ ಆಗ್ತದೆ. ಇನ್ನೊಂದು ಬದನೆ, ಮಟ್ಟಿಗುಳ್ಳಲ್ಲ ನಾನು ಹೇಳೋದು, ಬಿಳಿ ಬದನೆ, ಅವ್ರು ಅದನ್ನು ತಿನ್ನೋದಿಲ್ಲ. ಆದರೆ ಅದನ್ನು ಅವ್ರು ಬೆಳೆಯುವುದು ನಮ್ಮಲ್ಲಿಗೋಸ್ಕರ. ಆದರೆ ಅವರಿಗೆ ಲಾಭ ಆಗ್ತಾ ಉಂಟು, ಅದನ್ನು ನಾವು ಮಾಡ್ತಾ ಇಲ್ಲ. ಹೀಗೆ ಸ್ವಲ್ಪ ಬೇರೆ ಬೇರೆ ಕೃಷಿಗಳ ಬಗ್ಗೆ ಆಲೋಚನೆ ಮಾಡಿ. ಖಂಡಿತ ಕೃಷಿಯಿಂದ ಆದಾಯ ಉಂಟು, ಲೆಕ್ಕಾಚಾರ ಇರುವುದಿಲ್ಲ, ಆದರೂ ಆದಾಯ ಉಂಟು. ನಷ್ಟ ಒಂದೊಂದ್ಸಲ ಆಗಬಹುದು. ನಾನು ಹೇಳಿದ್ನಲ್ಲ, ಮಾಫಲೇಶು ಕದಾಚನ, ಯಾವತ್ತು ನಾವು ಏನು ಪ್ರತಿಫಲ ಬರ್ತದೆ ಅಂತ ಹೇಳೋದ್ರ ಬಗ್ಗೆ ನಿರೀಕ್ಷೆ ಇಡಬಾರ್ದು. ಆದರೂ ನಂಬಿಕೆ ಉಂಟಲ್ಲ, ಇವತ್ತಲ್ಲ ನಾಳೆ ಆದರೂ, ಈ ವರ್ಷ ನಷ್ಟ ಆದರೂ ಬರುವ ವರ್ಷ ಒಳ್ಳೇದಾಗ್ತದೆ ಅಂತ ಹೇಳುವ ನಂಬಿಕೆ ಉಂಟು ನೋಡಿ.
ಭತ್ತ ನಷ್ಟ ಆದ್ರೆ ಉದ್ದು ಪ್ಲಸ್ ಬರ್ತದೆ, ಇಲ್ಲ ಉದ್ದು ಪ್ಲಸ್ ಬಂದ್ರೆ ಭತ್ತ ಹೋಗ್ತದೆ.
ಹಾ, ಎಲ್ಲಿ ಒಂದು ಕಡೆ ಅಂತೂ ಪೂರ ಸಾಯಲಿಕ್ಕೆ ಬಿಡುವುದಿಲ್ಲ. ಹೌದು, ಈಗ ಹುಲ್ಲಿಗೆ ರೇಟ್ ಇಲ್ಲ, ಈಗ ಹುಲ್ಲಿಗೆ ರೇಟ್ ಇಲ್ಲ, ಈಗ ಇಲ್ಲ ಹುಲ್ಲಿಗೆ.
ಈಗ ಇಲ್ಲ.
ಆದ್ರೆ ಒಂದಂತ ಹೇಳಿದ್ರೆ, ಹಿಂದೆ ನಮ್ಮ ಕೃಷಿ ಹೇಗಿತ್ತು ಅಂತ ಹೇಳಿದ್ರೆ ಸಮಗ್ರ ಕೃಷಿ ಆಗಿತ್ತು. ನಮ್ಮ ಹತ್ರ ದನ ಇತ್ತು, ಎಲ್ಲ ವಿಷಯಗಳು ನಮ್ಮ ಹತ್ರ ಇತ್ತು. ಆದ್ರೆ ಈಗ ನಾವು ದನ ಸಾಕುದಿಲ್ಲ, ದನ ಇಲ್ಲ. ನಾವು ಬೇಕಾದ ಗೊಬ್ಬರಕ್ಕೆ ಸೆಗಣಿ ಗೊಬ್ಬರ ಬೇಕಾದ್ರೆ, ಗೊಬ್ಬರ ಬೇಕಾದ್ರೆ ನಾವು ಎಲ್ಲಿ ಗೋಶಾಲೆ ಉಂಟಂತ ಹುಡ್ಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಆದ್ರೆ ಎಂತ ಮಾಡ್ಲಿಕ್ಕಿಲ್ಲ, ದನ ಸಾಕಿದ್ರೆ ದನಕ್ಕೆ ಚಾಕರಿ ಮಾಡುವವರು ನಮ್ಮ ಹತ್ರ ಇಲ್ಲ.
ಅಯ್ಯೋ, ನಾಳೆ ಹೋಗ್ತೇವೆ.
ಅಲ್ಲಲ್ಲ ಊರಲ್ಲಿ ಅಲ್ಲಲ್ಲ ಊರಲ್ಲಿ ರಘು ಮಧ್ಯಸ್ಥರನ್ನೇ.
ಹೇಳರೆ ಪಿಂಡಿ ಹುಲ್ಲಿತ್ತಲ್ಲ, 300-400 ರೂಪಾಯಿ ಇದೆ ಈಗ.
ಇಲ್ಲ ಇಲ್ಲ,
300 ರೂಪಾಯಿ ಕೆಜಿ.
ಇವತ್ತು 300 ರೂಪಾಯಿ ನಾನು ಖಾಲಿ ಇವತ್ತಂದ್ರೆ ಇಂಥ ಪೊಸಿಷನ್ ಸ್ಟಾಕ್ ಮಾಡಿ.
ಇವತ್ತಿರ್ಬೋದು. ಅಲ್ಲ, ಅದು ಹೇಗೆ ಅಂತ ಹೇಳಿದ್ರೆ, ಪಿಂಡಿ ಹುಲ್ಲು ಈ ವರ್ಷ ಬರ್ಬೋದು, ಹುಲ್ಲು ಹಾಳಾದ ವರ್ಷ ಮಾತ್ರ ರೇಟ್. ಹೋದ ವರ್ಷ 100 ರೂಪಾಯಿಗೂ ಪಿಂಡಿ ಹುಲ್ಲು ಕೊಟ್ಟಿದ್ದಾರೆ. ಹಾಗಾಗಿ ಪಿಂಡಿ ಹುಲ್ಲು ಹೌದು, ಆ ರೀತಿಯಲ್ಲಿ
ನೀವು ಕೊಟ್ಟದ್ದು ಬೇಗ ಕೊಟ್ರಿ.
150 130 ಸಿಗ್ತದೆ.
100 100 ಇನ್ನೊಂದು 4 ದಿನ ಬಿಸಿಲು ಬಂದ್ರೆ ಹುಲ್ಲಿಗೆ ಗಿರಾಕಿ ಇರುವುದಿಲ್ಲ. ಇವತ್ತಿಗೆ ಯಾರಿಗೆ ಅರ್ಜೆಂಟ್ 4 ಪಿಂಡಿಯೋ 8 ಪಿಂಡಿಯೋ 10 ಪಿಂಡಿಯೋ ಬೇಕಾದವರು ಮಾತ್ರ 300 ರೂಪಾಯಿ ಹಾ ಇರ್ಬೋದು.
300 ಅಲ್ಲ, ಇವತ್ತಿಗೆ 300 ಕೊಟ್ಟೆ, ಅದಕ್ಕೆ ಇರುದು.
ಆದ್ರೆ ಎಲ್ಲ ದಿನ ಆದ್ರೆ ತುಂಬಾ 300 ಸಿಕ್ಕಿದ್ರು ಕೂಡ ಪಾಪ ಅವ ಇನ್ನೊಬ್ಬ ಕೃಷಿಕನೇ ತಗೊಂಡು ಹೋಗುದು. ತುಂಬಾ ಹೆಚ್ಚು ಬಂದರೂ ಸರಿಯಲ್ಲ. ನಮಗೆ ನಾವು ಏನು ಪರಿಶ್ರಮ ಪಡ್ತೇವೆ ಅದಕ್ಕೆ ನಷ್ಟ ಆಗದಿದ್ದ ಹಾಗೆ ಬಂದ್ರೆ ಬಹಳ ಸಂತೋಷ.
ಅಲ್ಲ ಅಲ್ಲ, ಅದೇ ಹೇಳ್ದೆ ಈಗ, ನಾನು ತಿನ್ನುಕಲ್ಲ ಮರ, ದನ ತಿನ್ನುಕಿಲ್ಲ.
ಮುನ್ನೂರಿಲ್ಲ, 300.
ಭತ್ತದ ಒಂದು ವೈಜ್ಞಾನಿಕ ಬೆಲೆ ಸಿಗಬೇಕು.
ಇನ್ನು ಇದು ಭತ್ತದ ಬೆಲೆ ಬಗ್ಗೆ ಈ ಬಗ್ಗೆ ಇಲ್ಲಿರುವಂತಹ ಯಾರೂ ಕೂಡ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಡಿಪಾರ್ಟ್ಮೆಂಟ್ನವರಿದ್ದಾರೆ, ಎಲ್ಲಿಯಾದ್ರೂ ಮೀಟಿಂಗ್ ಅಲ್ಲಿ ಹೇಳ್ಬೋದು.
ಅಲ್ಲ, ಇವ್ರು ಹೇಳಿದ್ರೆ ಕೇಳ್ತಾರೆ, ನೀವು ಹೇಳಬೇಕು.
ಇವನು ಬಹುಶಃ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ZARS ಅವ್ರನ್ನ ಕೇಳುವ, ಅವ್ರನ್ನ ಎಲ್ಲಿಯಾದ್ರೂ ಎಷ್ಟು ಬೆಲೆ ಬರಬೇಕು ಅಂತ ಕೇಳಿದ್ರೆ ಆಗೋದಿಲ್ಲ. ಹೋದ ವಾರ ನಾನೊಂದು ಮೀಟಿಂಗ್ ಹೋಗಿದ್ದೆ, ನಿಮ್ಮ ಹತ್ರ ಹೇಳಿದ್ದೆ. ಆವಾಗ ನನ್ನ ಪ್ರತಿಪಾದನೆ ಒಂದೇ ಮಾಡಿ ಬಂದಿದ್ದೆ, ಸುಮ್ಮನೆ ಬರಲಿಲ್ಲ ಮೀಟಿಂಗ್ ಹೋದವ, ಸುಮ್ಮನೆ ಚಾ ಕುಡಿದು ತಿಂಡಿ ತಿಂದು ಬಂದದ್ದಲ್ಲ. ಏನು ಹೇಳಿದ್ದೇನೆ ಅಂತ ಹೇಳಿದ್ರೆ, ನೋಡಿ ಘಟ್ಟದ ಮೇಲೆ ಈಗ 23 ರೂಪಾಯಿ 69 ಪೈಸಾ ಬೆಂಬಲ ಬೆಲೆ ಕೊಟ್ಟಿದ್ದಾರೆ.
9 ಪೈಸೆ
ನೀವು ಘಟ್ಟದ ಮೇಲೆಗೆ ಯಾವ ರೇಟನ್ನು, ವೇತನ ಇದು ಬೆಲೆಯನ್ನು ನೀವು ನಿಗದಿ ಮಾಡ್ತೀರೋ ಅದು ನಮ್ಮ ಈ ಕರಾವಳಿಗೋ ಅಥವಾ ಮಲೆನಾಡಿಗೋ ಅದು ಸಿದ್ಧ ಅಲ್ಲ, ಅದು ಸಾಕಾಗುವುದಿಲ್ಲ.
ಕರಾವಳಿಯಲ್ಲಿ ಆಗ್ತಿಲ್ಲ.
ಯಾಕೆಂದ್ರೆ ನಮ್ಮಲ್ಲಿ ಒಂದನೇದಾಗಿ ಇಳುವರಿ ಕಡಿಮೆ, ಎರಡನೇದಾಗಿ ಲೇಬರ್ ಪ್ರಾಬ್ಲಮ್, ಮೂರನೇದಾಗಿ ಈ ಹವಾಮಾನ ಮತ್ತು ಈ ಕಾಡು ಪ್ರಾಣಿಗಳ ಹಾವಳಿ, ಇದೆಲ್ಲ ಇರುವುದರಿಂದ ನೀವು ಬೆಲೆಯನ್ನು ನಮಗೆ ಪ್ರಾದೇಶಿಕವಾಗಿ ಭಿನ್ನ ಭಿನ್ನ ಬೆಲೆಯನ್ನು ಮಾಡಿ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾಡಿದರೆ ಮಾತ್ರ ಆಗ್ತದೆ ಅಂತ ಈ ವಿಷಯವನ್ನು ಹೇಳಿದ್ದೇನೆ.
ಹವಾಮಾನ
ಮತ್ತು ಅವರು ಡಾಕ್ಟರ್ ಅಶೋಕ್ ದಳವಾಯಿ ಇಲ್ಲಿನ ಬೆಲೆ ಆಯೋಗದ ಅಧ್ಯಕ್ಷರು, ಅವರನ್ನು ನಮ್ಮ ಈ ಉಡುಪಿ ಜಿಲ್ಲೆಗೆ ಬರಲಿಕ್ಕೆ ಆಹ್ವಾನಿಸಿ ಬಂದಿದ್ದೇವೆ. ಅಂಥದ್ದೊಂದಿನ ಅವ್ರು ಬರ್ತೇನೆ ಅಂತ ಹೇಳುವ ಅಶ್ಯೂರಿಟಿ ಕೊಟ್ಟಿದ್ದಾರೆ. ಬಂದ ದಿನ ನಾವೆಲ್ಲ ರೈತರು ಹೋಗಿ ಅವ್ರ ಹತ್ರ ನಮ್ಮ ಅಹವಾಲು ಏನುಂಟು ಅದನ್ನು ಹೇಳ್ಕೊಳ್ಳೋಣ, ಸರಿಯಲ್ಲ?
ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನಲ್ಲಿ ಹೇಳಬೇಕು ಅವರು ಕಾಸ್ಟ್ ಎಷ್ಟಿದೆ.
ಎಲ್ಲ ಹೇಳಿದ್ದೇವೆ ಅವರಿಗೆ, ಅದನ್ನೆಲ್ಲ ಹೇಳಿ ನೋಡಿ ಸ್ವಾಮಿ, ಕೈಯಿಂದ ನಾವು ಒಂದೊಂದು ಎಕರೆ ಕೃಷಿ ಮಾಡಿದರೆ ನಾವು ಇಷ್ಟು ಕಳ್ಕೊಳ್ಬೇಕಾಗ್ತದೆ, ಆದ ಕಾರಣ ನಮಗೆ ವರ್ಕೌಟ್ ಆಗೋದಿಲ್ಲ. ಇದನ್ನೆಲ್ಲ ನಾವು ಡೀಟೇಲ್ಸ್ ಇಟ್ಟು ಕಾಸ್ಟ್ ಆಫ್ ಪ್ರೊಡಕ್ಷನ್ ನಮ್ದು ಏನುಂಟು ಅದನ್ನು ಕೂಡ ಅವರಿಗೆ ಲೆಟರ್ ಕೂಡ ಕೊಟ್ಟಿದ್ದೇವೆ, ನಮ್ಮ ರಿಕ್ವೆಸಿಷನ್ ಏನುಂಟು ಅದನ್ನು ಕೊಟ್ಟಿದ್ದೇವೆ ಅವರಿಗೆ. ನೋಡುವ, ಈ ವರ್ಷದಾಯಿತು ಅಲ್ಲ, ಈಗ ಬರುವ ವರ್ಷ ಆಗ್ತದೆ ಅಂತಲ್ಲ, ಪ್ರಯತ್ನ ಮಾಡೋದು.
ಅದು ಈ ವರ್ಷದ ಆಯ್ತು ಸರ್, MSP sanction ಆಗಿದೆ. ನಾವು ಒಂದು ಪ್ರಯತ್ನ ಮಾಡಬೇಕು ಹೌದು.
ಹೌದು, ಬರುವ ವರ್ಷ ಅವ್ರು ಮಾಡಿ ಬಿಡ್ತಾರೆ, ನಾವು ಹೇಳೋದು ಕೂಡಲೇ ಮಾಡಿ ಅಲ್ಲಲ್ಲ.
ಅವರೊಟ್ಟಿಗೆ ಲೆಟರ್ ಅವರಿಗೆ ಒಂದು ಕೋರಿಕೆ ಬರೆದು ಏನಕ್ಕೂ ಆಗುದಿಲ್ಲ, ಹೇಳಿದ್ರು.
ಹೌದೌದು, ಅವರನ್ನು ಬರ್ಲಿಕ್ಕೆ ಹೇಳಿದ್ದೇವೆ. ಅವರು ಡಿಸೆಂಬರ್ ಒಳಗೆ ಬರ್ತೇನೆ ಅಂತ ಒಂದು ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಅವ್ರು ಬಂದಾಗ ಅವರಲ್ಲಿ ಮಾತಾಡುವ, ಅವರು ಕೂಡ ಹೇಳೋದು ಇದನ್ನೇ, ನನ್ನ ಪ್ರಯತ್ನ ನಾನು ಮಾಡ್ತೇನೆ, ಆದ್ರೆ ಆ ಪ್ರಯತ್ನಕ್ಕೆ ಫಲ ಹೇಗೆ ಸಿಗ್ತದೆ ನಂಗೆ ಗೊತ್ತಿಲ್ಲ ಅಂತ ಅವ್ರು ಹೇಳುವಾಗ.
ಮೊನ್ನೆ APMC ಹೋಗಿದ್ದೆ, ನೆಲಗಡಲೆಗೆ 7369 ರೇಟ್ ಉಂಟು, ಇಲ್ಲಿಗೆ 5,000 ಕೇಳೋರು ನೆಲಗಡಲೆ.
ಹಾ ಹಾ ಹಾಗಾಗ್ತದೆ. ಆದಾಗ ನೋಡುವ, ಇನ್ನು ಮುಂದೆ ಒಳ್ಳೇದಾಗ್ತದೆ ಅಂತ ಹೇಳುವ ನಿರೀಕ್ಷೆ ಇರಲಿ ಅಲ್ವಾ? ಇವತ್ತಲ್ಲ ನಾಳೆ ಕೃಷಿಗೆ ಒಳ್ಳೆ. ಆದ್ರೆ ಒಂದು ಕೃಷಿ ಯಾವುದನ್ನ ನಮ್ಮ ಎಷ್ಟೇ ಸಾಫ್ಟ್ವೇರ್ ಎಷ್ಟೇ ಯಾವುದು ಬಂದರೂ ಕೂಡ ಊಟ ಮಾಡಲಿಕ್ಕೆ ಅನ್ನವೇ ಬೇಕು, ಅದು ಬಿಟ್ಟು ಬೇರೆ ಯಾವುದು ಆಗುದಿಲ್ಲ. ಅದನ್ನು ಆಸ್ it is ಸಾಫ್ಟ್ವೇರಲ್ಲಿ ಬರುವುದಿಲ್ಲ. ಹಾಗಾಗಿ ಇಂದಲ್ಲ ನಾಳೆ ಕೃಷಿಗೆ ಒಳ್ಳೆ ಬೆಲೆ ಬಂದೇ ಬರ್ತದೆ. ಕೃಷಿಗೆ ಕೇವಲ ಭತ್ತ ಅಂತಲ್ಲ, ಎಲ್ಲ. ಉದಾಹರಣೆಗೆ ಈಗ ತೆಂಗಿಗೆ ಈಗ ನಮಗೆ 70 ರೂಪಾಯಿ ಬಂದಿದೆ. ಈಗ ಯಾರು ನಾವು ತೆಂಗಿಗೆ ಬೆಂಬಲ ಬೆಲೆ ಘೋಷಿಸಿ ಅಂತ ನಾವು ಹೇಳುದಿಲ್ಲಲ್ಲ, ಒಳ್ಳೆ ರೇಟ್ ಬಂದಿದೆ.
ಹಾಗೆ ಬಂದು ಬರ್ಬೋದಾ? ಭತ್ತಕ್ಕೆ ಒಂದು 50 ರೂಪಾಯಿ ಬಂದರೂ ದೊಡ್ಡ ವಿಷಯ ಅಲ್ಲ. ಭತ್ತಕ್ಕೆ 50 ರೂಪಾಯಿ ಬಂದರೂ ದೊಡ್ಡ ವಿಷಯ ಅಲ್ಲ. ಯಾಕಂದ್ರೆ ಇವತ್ತು ನಾವು ಎಷ್ಟು ಅಕ್ಕಿ ಊಟ ಮಾಡ್ತೇವೆ, ಮನೇಲಿ ಇರುವುದು ಎರಡು ಮತ್ತೊಂದು ಜನ, ಒಂದು ಸಿದ್ದೆ, ಒಂದೂವರೆ ಸಿದ್ದೆ, ಎರಡು ಸಿದ್ದೆ ಸಾಕು. ಹಾಗಾಗಿ 50 ಅಲ್ಲ 100 ರೂಪಾಯಿ ಬಂದರೂ ಅಕ್ಕಿಗೆ ಅದು ದೊಡ್ಡ ವಿಷಯ ಅಲ್ಲ. ಆದ ಕಾರಣ ಆದರೆ ಗೌರ್ಮೆಂಟ್ನವ್ರದ್ದಂಥ ಫುಡ್ ಸೆಕ್ಯೂರಿಟಿ ಅದೆಲ್ಲ ಏನೋ ಒಂದು ನಿಯಮ ಎಲ್ಲ ಉಂಟು. ಅದು ಏನೇ ಇದ್ದರೂ ಕೂಡ ಭತ್ತಕ್ಕೆ ಒಂದು 50 ರೂಪಾಯಿ ಸಿಕ್ಕಿದ್ರೆ ಆದಷ್ಟು ಬೇಗ ಬರಲಿ, ಒಂದು ನಿರೀಕ್ಷೆ ಇಟ್ಟುಕೊಂಡ್ರೆ ತಪ್ಪಿಲ್ಲ.
ಆ ಜನ ಬೇಗ ಬರಲಿ.
ಹೀಗೆ ಹೇಳ್ತಾ ಅವಕಾಶ ಕೊಟ್ಟದಕ್ಕಾಗಿ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯ ಇರುವಕ್ಕಿ ಶಿವಮೊಗ್ಗ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.